ಸಚಿವರು ಕನ್ನಡ ಬಾರದ ಸಚಿವರು
ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ, ರಾಜೀನಾಮೆ.
ಸಚಿವರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ ಮಂತ್ರಿಗೆ, ಕನ್ನಡ ಬಾರದ ಮಂತ್ರಿಗೆ, ಕನ್ನಡಕ್ಕೆ ಅವಮಾನ ಮಾಡಿದ ಮಂತ್ರಿಗೆ, ಅವಿವೇಕಿ ಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ರಾಜಕಾರಣಿಗೆ, ಕನ್ನಡ ವಿರೋಧಿ ರಾಜಕಾರಣಿಗೆ, ಕನ್ನಡಕ್ಕೆ ಅವಮಾನ ಮಾಡಿದಂತ ರಾಜಕಾರಣಿಗೆ.
ತಂದೆಯವರು ಮುಖ್ಯಮಂತ್ರಿ ಆಗಿದ್ರು ಬಂಗಾರಪ್ಪನವರು, ದೇವರಂತವರು ಅವರು. ಯಾಕಂದ್ರೆ ಅವರು ನಿಜವಾದ ಕನ್ನಡಿಗರು. ಅವರ ಹೊಟ್ಟೆಯಲ್ಲಿ ಹುಟ್ಟಿ ಅವರ ಹೊಟ್ಟೆಯಲ್ಲಿ ಬೆಳೆದು ಇವತ್ತು ಕರ್ನಾಟಕಕ್ಕೆ ಇವತ್ತು ಮಧು ಬಂಗಾರಪ್ಪ, ಬಂಗಾರಪ್ಪನ ಮಗ ಅಲ್ಲ ಅವನು, ಅವನು ಒಬ್ಬ ತಿರುಕೆ ಮಗ ಅಂತ ನಾನು ಹೇಳ್ಬೇಕಾಗುತ್ತೆ. ಯಾರಕ್ಕೆ ಯಾಕೆ ಅವಮಾನ ಮಾಡ್ತಾವ್ರೆ? ತಹಸೀಲ್ದಾರ್ ಯಾಕೆ ಅವಮಾನ ಮಾಡ್ತಾವ್ರೆ? ಮಧು ಬಂಗಾರಪ್ಪನಿಗೆ ಅವನಿಗೆ ಪನಿಷ್ಮೆಂಟ್ ಕೊಟ್ಟು.
ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ ಸಚಿವರಿಗೆ, ಕನ್ನಡ ವಿರೋಧಿ ಸಚಿವರಿಗೆ, ಕನ್ನಡ ವಿರೋಧಿ ಸಚಿವರಿಗೆ, ಕನ್ನಡಕ್ಕೆ ಅಗೌರವ ತೋರಿಸಿದ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ.
ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ.
ಮಧು ಬಂಗಾರಪ್ಪನಿಗೆ, ಕನ್ನಡ ವಿರೋಧಿ ಮಧು ಬಂಗಾರಪ್ಪನವ್ರಿಗೆ, ಕನ್ನಡ ವಿರೋಧಿ ಮಧು ಬಂಗಾರಪ್ಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿಗೆ, ಕನ್ನಡ ವಿರೋಧಿ ಮಧು ಬಂಗಾರಪ್ಪನಿಗೆ ಧಿಕ್ಕಾರ.
ಸಚಿವ ಮಧು ಬಂಗಾರಪ್ಪನಿಗೆ ಸಚಿವ ಮಧು ಬಂಗಾರಪ್ಪನಿಗೆ ಕನ್ನಡ ವಿರೋಧಿ ಮಧು ಬಂಗಾರಪ್ಪನಿಗೆ ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಂಗಾರಪ್ಪ ರಾಜೀನಾಮೆ ಕೊಡಲಿ.
ಕನ್ನಡ ಬರಲಿಲ್ಲ ಅಂದ್ರೆ ರಾಜೀನಾಮೆ ಕೊಡಲಿ.
ರಾಜೀನಾಮೆ ಕೊಟ್ಟು ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಕನ್ನಡಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಕನ್ನಡಕ್ಕಾಗಿ ಹೋರಾಟ.
ಕನ್ನಡ ಬರದ ಮಧು ಬಂಗಾರಪ್ಪನಿಗೆ, ಅವಿವೇಕಿ ಮಧು ಬಂಗಾರಪ್ಪನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರವಿರಲಿ, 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 ಧಿಕ್ಕಾರವಿರಲಿ.
ಕನ್ನಡ ಬರದ ಮಧು, ಕನ್ನಡ ವಿರೋಧಿ ಮಧು ಬಂಗಾರಪ್ಪನಿಗೆ, ಕನ್ನಡ ವಿರೋಧಿ ಮಧು ಬಂಗಾರಪ್ಪನಿಗೆ ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಈ ಕೂಡಲೇ ರಾಜೀನಾಮೆ ಕೊಡಲಿ.
ಕನ್ನಡ ಬರದ ಮಧು ಬಂಗಾರಪ್ಪ ರಾಜೀನಾಮೆ ಕೊಡಲಿ.
ರಾಜೀನಾಮೆ ನೀಡಲಿ.
ಕನ್ನಡ ಬರದ ಮಧು ಬಂಗಾರಪ್ಪ ರಾಜೀನಾಮೆ ಕೊಡಲಿ. ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲುವರೆಗೆ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಶಿಕ್ಷಣ ಸಚಿವರಿಗೆ,
ಧಿಕ್ಕಾರ, ಧಿಕ್ಕಾರ.
ಮಧು ಬಂಗಾರಪ್ಪನಿಗೆ, ಅವಿವೇಕಿ ಮಧು ಬಂಗಾರಪ್ಪನಿಗೆ, ಕನ್ನಡ ಬರದ ಅವಿವೇಕಿ ಮಧು ಬಂಗಾರಪ್ಪನಿಗೆ, ಕನ್ನಡ ಬರದ ಅವಿವೇಕಿ ಮಧು ಬಂಗಾರಪ್ಪನಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬರದೇ ಇರುವಂತ ವ್ಯಕ್ತಿಯನ್ನ ಸಚಿವರನ್ನಾಗಿ ಮಾಡಿರೋದು ಕೂಡ ನಮ್ಮ ಈ ನಾಡಿನ ದುರಂತ. ಕನ್ನಡ, ಕನ್ನಡಿಗ, ಕರ್ನಾಟಕ ಯಾವತ್ತೂ ಕೂಡ ಶಾಶ್ವತವಾಗಿರ್ಬೇಕು. ಕನ್ನಡ ಸಾರ್ವಭೌಮ ಭಾಷೆ ಆಗಬೇಕು. ಕನ್ನಡಿಗ ಸ್ವಾಭಿಮಾನಿ ಕನ್ನಡಿಗನಾಗಬೇಕು ಅನ್ನೋ ಆಲೋಚನೆಗಳನ್ನ ಇಟ್ಕೊಂಡು ನಿರಂತರವಾಗಿ ಯಾರು ಕೂಡ ನಾವೆಲ್ಲರೂ ಕೂಡ ತಲೆ ತಗ್ಗಿಸಬೇಕಾಗತ್ತೆ. ಒಬ್ಬ ಸಚಿವರಾಗಿ ಅವರು ನಡ್ಕೊಂಡ ರೀತಿ ಇದೆಯಲ್ಲ, ತಕ್ಷಣ ಸಚಿವ ಸ್ಥಾನದಿಂದ ಅವರನ್ನ ತೆಗೆದುಹಾಕಬೇಕು. ಮತ್ತೆ.
ಪರ ಹೋರಾಟಗಾರರು, ಮೈಸೂರಿನಲ್ಲಿ ಇರ್ತಕ್ಕಂಥ ಕ್ರಿಯಾ ಸಮಿತಿ ಹೋರಾಟಗಾರರು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮಾನ್ಯ ಮಧು ಬಂಗಾರಪ್ಪನವ್ರಿಗೆ ಧಿಕ್ಕಾರಗಳು ಕೂಗುವುದ್ರ ಮೂಲಕ ಈ ಕೂಡಲೇ ಅವ್ರನ್ನ ಸಚಿವ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನೈತಿಕತೆ ಹೊತ್ತು ಆ MLA ಸ್ಥಾನಕ್ಕೂ ಅವರು ಅವ್ರನ್ನ ರಾಜೀನಾಮೆ ಪಡಿಬೇಕು ಅಂತ ನಮ್ಮ ಸಮಸ್ತ ಮೈಸೂರಿನ ನಾಗರಿಕರು, ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಉಗ್ರವಾಗಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಕನ್ನಡವನ್ನು ಕಗ್ಗೊಲೆ ಮಾಡಿದ ಮಧು ಬಂಗಾರಪ್ಪನವ್ರಿಗೆ, ಕನ್ನಡವನ್ನ ಕಡೆಗಣಿಸಿದ ಮಧು ಬಂಗಾರಪ್ಪನವ್ರಿಗೆ, ಕನ್ನಡವೇ ಬಾರದ ಕನ್ನಡ ಸಚಿವ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ. ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿಗೆ, ಕನ್ನಡ ವಿರೋಧಿಗೆ, ಕನ್ನಡವನ್ನ ಕಡೆಗಣಿಸಿದ ಅವಿವೇಕಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.